ರಾಜಕೀಯದಲ್ಲಿ ಯಾವಾಗ ಅಧಿಕಾರ ಬರುತ್ತೋ ಹೋಗುತ್ತೋ ಗೊತ್ತಾಗಲ್ಲ. ಜನರು ಮತ ಹಾಕಿ ಆರಿಸಿ ಕಳಿಸ್ತಾರೆ. ಅದೃಷ್ಟ ಇದ್ದು ಮಂತ್ರಿಯೂ ಆಗ್ತಾರೆ. ಆದ್ರೆ ಆ ಮಂತ್ರಿ ಸ್ಥಾನ ಯಾವಾಗ ಹೋಗುತ್ತೆ ಅಂತ ಗೊತ್ತೇ ಇರಲ್ಲ. ಏನೋ ಮಾತಾಡಲು ಹೋಗಿ ಏನೇನೋ ಮಾತಾಡಿ ಮಂತ್ರಿ ಸ್ಥಾನವನ್ನ ಕಳೆದುಕೊಳ್ತಾರೆ. ಅಂಥವರಲ್ಲಿ ರಾಜಣ್ಣ ಕೂಡ ಒಬ್ರು. KN Rajanna ಯಾವಾಗ್ಲೂ ಕೂಡ ನೇರ ನುಡಿಯ ವ್ಯಕ್ತಿತ್ವ, ಯಾರಿಗೂ ಕೇರ್ ಮಾಡದೆ ಮಾತಾಡ್ತಾರೆ. ಅದೇ ರೀತಿ ಮೊನ್ನೆ ಮೊನ್ನೆ ರಾಹುಲ್ ಗಾಂಧಿ ಮತಗಳ್ಳತನ ಹೋರಾಟದ ಬಗ್ಗೆ ಮಾತಾಡಿ ಈಗ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ದಾರೆ. ಒಬ್ಬ ವಾಲ್ಮೀಕಿ ಸಮುದಾಯದ ನಾಯಕನ ಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಆ ಸಮುದಾಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಇದೇ ಕಾರಣಕ್ಕೆ ರಾಜಣ್ಣ ಮನೆಗೆ ವಿವಿಧ ಮಠಗಳ 15ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭೇಟಿ ಕೊಟ್ಟು ರಾಜಣ್ಣ ಜೊತೆ ಸಭೆ ನಡೆಸಿದ್ರು. ಸಚಿವ ಸ್ಥಾನ ಕಳೆದುಕೊಂಡಿದ್ದಕ್ಕೆ ಕಾರಣವೇನು ಎಂಬುದನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನ ವಾಪಸ್ ಪಡೆಯಲೇಬೇಕೆಂದು ರಾಜಣ್ಣಗೆ ಸಲಹೆ ನೀಡಿದ್ರು. ಸ್ವಾಮೀಜಿಗಳು ಧೈರ್ಯ ಕೊಟ್ಟ ಬಳಿಕ ರಾಜಣ್ಣ ಈಗ ಮತ್ತಷ್ಟು ಸ್ಟ್ರಾಂಗ್ ಆಗಿ ಮಾತಾಡಿದ್ರು. ಅಧಿಕಾರದ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಹೇಳುತ್ತಲೇ ಡಿಸಿಎಂ ಡಿಕೆ ಶಿವಕುಮಾರ್ ಹೆಸರು ತೆಗೆದೇ ಬಿಟ್ರು. RSS song ಹೇಳಿ ಅವರು ಏನ್ ಬೇಕಾದ್ರೂ ಮಾತಾಡಬಹುದು, ಅವರು ಅದನ್ನು ಅರಗಿಸಿಕೊಳ್ತಾರೆ, ಆದ್ರೆ ನಮಗೆ ಆ ಶಕ್ತಿ ಇಲ್ಲ ಅಂದ್ರು. ಮುಖ್ಯವಾಗಿ ಸಚಿವ ಸ್ಥಾನ ಕಳೆದುಕೊಂಡ ಕಾರಣದ ಬಗ್ಗೆ ಮಾತಾಡ್ತಾ ಕೇವಲ ರಾಹುಲ್ ಗಾಂಧಿ ಹೋರಾಟದ ಬಗ್ಗೆ ಮಾತಾಡಿದ ವಿಚಾರ ಒಂದೇ ಅಲ್ಲ, 3 ಡಿಸಿಎಂ ಸ್ಥಾನದ ಬಗ್ಗೆಯೂ ಮಾತಾಡಿದ್ದೆ. ಹಾಗೆ ಹನಿಟ್ರಾಪ್ ವಿಚಾರದಲ್ಲೂ ಕೆಲವರ ಹೆಸರೇಳಿದ್ದೇ ಕಾರಣ ಅನ್ನಿಸುತ್ತೆ ಅಂತ ರಾಜಣ್ಣ ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ಕಡೆ ಬೆರಳು ತೋರಿಸಿದ್ದಾರೆ.
ರಾಜಕೀಯವಾಗೂ ಕೂಡ ಸ್ಥಿತ್ಯಂತರಗಳು, ಏರುಪೇರುಗಳು ಆಗ್ತವೆ. ಕೆಲವೊಮ್ಮೆ ಸತ್ಯಕ್ಕೆ ಕೆಲವೊಮ್ಮೆ ತಾತ್ಕಾಲಿಕವಾಗಿ ಹಿನ್ನಡೆ ಆಗಬಹುದು. ಆದರೆ ಲಾಂಗ್ ರೇಂಜಿಂಗ್ ಎಫೆಕ್ಟ್ ಅಂತ ಹೇಳಿದ್ರೆ ಅದಕ್ಕೆ ಯಶಸ್ಸಿರುತ್ತೆ ಅಂತಕ್ಕಂಥದ್ದನ್ನು ನಂಬಿರ್ತಕ್ಕಂಥವು ನಾನು. ಆದ್ದರಿಂದ ನಾನು ಅಧಿಕಾರ ಹೋದ ಕ್ಷಣಕ್ಕೆ ನನಗೇನು ಯಾವುದೇ ರೀತಿಯ ಅಸಮಾಧಾನ ಆಗಲಿ ಮತ್ತು ಅಧಿಕಾರ ಕಳ್ಕೊಂಡಂತಹ ಯಾವುದೇ ರೀತಿಯ ಚಿಂತೆ ಆಗಲಿ ನನ್ನಲ್ಲಿ ಇಲ್ಲ ಅಂತಕ್ಕಂಥದ್ದು. ಸಂಪುಟಕ್ಕೆ ಹಿಂದೆ ನಾನು ಸೇರಿದೆ, ಹೌದಲ್ವ? ನಾನು ದೆಹಲಿಗೆ ಹೋಗಿದ್ದೆ ಸಂಪುಟಕ್ಕೆ ಸೇರಿಸಿ ಅಂತ ಕೇಳಕ್ಕೆ. ಅದು ಆಗಿನ ಹೈಕಮಾಂಡು ಮತ್ತೆ ಆಗ ನಮ್ಮಿದ್ದಂಥ ನಾಯಕರು ಒಂದು ಅವರ ಒಂದು ಸಲಹೆ ಮೇರೆಗೆ ಸೇರಿದ್ದೆ. ಮುಂದೆನೂ ಕೂಡ ಅವಕಾಶ ಬಂದ್ರೆ ಬರ್ಲಿ, ಬರ್ದೇ ಇದ್ರೆ ಹೋಗ್ಲಿ. ನನಗೇನು ಮಂತ್ರಿಗಿರಿ ಇದು ನನಗೇನಿಲ್ಲ. ಈಗ 2 ಸರಿ ಮಂತ್ರಿಯಾಗಿ 2 ಸರಿ ಬಿಟ್ಟು ಹೋದ್ರೂ ಕೂಡ ಮಾಜಿ ಸಚಿವ ಅಂತಾನೆ ತಾನೇ ಹೇಳೋದು. ಏನಾದ್ರು ಒಂದ್ಸರಿ ಮಂತ್ರಿ ಆಗಿದ್ದ ಮಾಜಿ ಸಚಿವ ಆಗೋನಂತ ಏನೋ ಹೇಳ್ತಾರ. ಅದರಿಂದ ಮಂತ್ರಿ ಸ್ಥಾನದ ಅಗತ್ಯತೆ ನನಗೇನಿಲ್ಲ. ಆದರೆ ಮಂತ್ರಿ ಸ್ಥಾನ ದೊರೆತಾಗ ರಾಜ್ಯದ ಜನರಿಗೆ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅಸಹಾಯಕರಿರ್ತಾರೆ, ಅಂಥವರಿಗೆ ನಾವು ಅಸಹಾಯಕರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ಧ್ವನಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಅಧಿಕಾರ ಬೇಕೇ ಹೊರತು ನನಗೇನು ವೈಯಕ್ತಿಕವಾಗಿ ನನಗೆ ಅಧಿಕಾರದ ಆಸೆ ಯಾವುದೂ ಇಲ್ಲ. ರಾಜಕಾರಣಿಗಳು ಎಲ್ಲರೂ ಅಧಿಕಾರಕ್ಕೆ ಅಂಟ್ಕೊಳ್ತಾರೆ ಅಂತಲ್ಲ, ಅಂಟ್ಕೊಳ್ಳೋರು ರಾಜಕಾರಣಿಗಳು ಇದ್ದಾರೆ, ಅಂಟ್ಕೊಳ್ದೆ ಇರೋರು ಇದ್ದಾರೆ.
ಕಡಿಮೆ ಸರ್.
ಅಂಟ್ಕೊಳ್ದೆ ಇರೋರು ಪಟ್ಟಿಗೆ ನಮ್ಮನ್ನ ಹಾಕೊಳ್ಳಿ. ಈಗ ಸತ್ಯ ಹರಿಶ್ಚಂದ್ರ ಏನಾಯ್ತು ರೀ? ಮತ್ತೆ ಅಂತಿಮವಾಗಿ ಏನಾಯ್ತು?
ಸ್ಮಶಾನ ಕಡೆ
ಅಂತಿಮವಾಗಿ ಜಯ ಇದ್ದೇ ಇರ್ತದೆ ಸತ್ಯಕ್ಕೆ. ಅಸತ್ಯಕ್ಕೆ, ಮೋಸಕ್ಕೆ, ಅಪ್ರಮಾಣಿಕೆಗೆ ಹತ್ರದಲ್ಲಿ ಅನುಕೂಲ ಇರ್ಬೋದು, ಲಾಂಗರ್ ರನ್ನಲ್ಲಿ ಅದಕ್ಕೆ ಆಯಸ್ಸಿರೋದಿಲ್ಲ, ಸತ್ಯಕ್ಕೆ ಆಯಸ್ಸಿರೋದು.
ಹತ್ತಿರದಲ್ಲಿ ಪಕ್ಷದ ವಿರುದ್ಧವಾಗಿ ಮೊನ್ನೆ DKಶಿ ಅವರು ಕೂಡ ಒಂದು ನಡೆ ಇತ್ತು ಸರ್.
ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು ಅಂತ ಹೇಳಿದ್ದೀನಲ್ಲ, ಅವ್ರು ಏನ್ ಬೇಕಾದ್ರೂ ನಡೀಬೋದು ಅಂತ ಹೇಳಿದ್ದೀನಿ.
ಅಲ್ಲ, ಅವರಿಗೆ ಒಂದು
ಈಗ ನೋಡಿ, ಕೆಲವು ಜನಕ್ಕೆ ಒಂದೊಂದು ಶಕ್ತಿ ಇರ್ತದೆ, ಒಬ್ಬೊಬ್ರಿಗೆ ಒಂದೊಂದು ಶಕ್ತಿ ಇದೆ. ನಾವು ಸತ್ಯ ಹೇಳಿ ಅರಗಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ. ಅವರು ಏನ್ ಹೇಳಿದ್ರು ಕೂಡ ಅರಗಿಸ್ಕೊಳ್ಳೋ ಶಕ್ತಿ ಇರ್ತದೆ, ಹೇಳಿರ್ತಾರೆ. ಅದಕ್ಕೆ ನಾನೇನು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ.
ಆನೆ ಹೊಟ್ಟೆ
It is his capacity, it is his capacity.
ಮಹಾನಾಯಕಗೊಂದು ನ್ಯಾಯ, ಮಹಾನಾಯಕರಿಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯ ಅಂತ.
ಅದು ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ.
ಸರ್, ಇವತ್ತು ಜನ ಚರ್ಚೆ ಮಾಡ್ತಾ ಇರೋದು ಅದೊಂದು ಹೇಳಿಕೆ ಅಷ್ಟೇ ಅಲ್ಲ, ಏನೋ ಇದ್ರ ಹಿಂದೆ ಇದೆ, ರಾಜಣ್ಣವ್ರನ್ನ ಒಂದು ಹೇಳಿಕೆಯಿಂದ ತೆಗ್ದಾಕಿಲ್ಲ ಅಂತ.
ಅದು ನೋಡಿ, ನನಗೂ ಅದೇ ಅನಿಸುತ್ತೆ. ನಾನು ರೈಟ್ ಫ್ರಮ್ ಬಿಗಿನಿಂಗ್ 3 DCM ಹೇಳಿದೆ, ಆಮೇಲೆ ಹನಿ ಟ್ರ್ಯಾಪ್ ಬಗ್ಗೆ ನಡೆದಂಥ ಪ್ರಯತ್ನದ ಬಗ್ಗೆ ಹೇಳಿದೆ. ಇವೆಲ್ಲ ಇದ್ದೇ ಇದ್ದಾವೆ, ಇವೆಲ್ಲ ಎಲ್ಲ ಕಾರಣಗಳು ಇರ್ತವೆ. ಅದರಿಂದ ಒಂದೇ ಕಾರಣದಿಂದ ಆಗಿದೆ ಅಂತಲೂ ನಾನೇನು ಅನ್ಕೊಳ್ಳಲ್ಲ. ಆಗ್ಲೇ ನಡೀರಿ.
ಸಿದ್ದರಾಮಯ್ಯ ಶಕ್ತಿ,
ಈಗ ಅಧಿಕಾರ ಹೋದ ಕ್ಷಣಕ್ಕೆ ಏನ್ ತಿರ್ಗಾ ಬರೋದಿಲ್ಲ ಅಂತ ಏನಿಲ್ಲ, ಸಂದರ್ಭ ಬಂದಾಗ ಬರ್ತದೆ.
ಸಿದ್ದರಾಮಯ್ಯ ಶಕ್ತಿ ಕುಗ್ಸಕ್ಕೆ
ನಿಮ್ಮನ್ನ ಈ ಸಂದರ್ಭದಲ್ಲಿ ಬಿಜೆಪಿ ಬನ್ನಿ ಅಂತ ಬೇರೆ ಬಿಜೆಪಿ ಕರೀತಾ ಇದ್ರು.
ನಾನು ಯಾವ ಪಾರ್ಟಿಗೂ ಹೋಗೋದಿಲ್ಲ.
ರಾಮುಲು ಅವ್ರ
ನಾನು ಕೇಳ್ಬಿಡಿ, ನಾದೊಂದು ನಿಮಗೆ I wanted to make it very very clear. ಏ ಇರಪ್ಪ ನಡಿ, ಅವ್ರು ತಿಂಡಿ ಕೊಡ್ತೀನಿ.
ಹೇಳಿ ಸರ್, ಇಂಗ್ಲೀಷಲ್ಲಿ ಹೇಳಿ.
I wanted to make it very very clear. I will not leave the Congress party. I will not join any other party. Why should I join?
Life time.
Congress has given me everything. ಗೊತ್ತಾಯ್ತಾ? ನಾನು 2004ರಲ್ಲಿ ನಾನು MLC sitting member ಇದ್ದೆ. ನನಗೆ ನೀನು ನಿಲ್ಲೋದು ಬೇಡ ಅಂತೇಳಿ ನಾನೇನು ನಿಲ್ತಾ ಇರಲಿಲ್ಲ. ನನಗೆ ಟಿಕೆಟನ್ನು ಕೊಡೋ ಅಂಥದ್ದನ್ನ ತಪ್ಪಿಸಿ ಆಗ ಉಗ್ರಪ್ಪನವ್ರಿಗೆ ಕೊಟ್ಟರು. ಅದನ್ನು ಪ್ರತಿಭಟನೆ ಮಾಡಿ ನಾನು ಆಗ ಕಾಂಗ್ರೆಸ್ಗೆ ಈ ಜಿಲ್ಲೆನಲ್ಲಿ ಬುದ್ಧಿ ಕಲಿಸ್ಬೇಕು ಅಂತ ಹೋದ ಪ್ರಯುಕ್ತನೇ JDS 9 ಗೆದ್ದಿದ್ದು, ಕಾಂಗ್ರೆಸ್ 1 ಗೆದ್ದಿದ್ದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ನಾನು ಕಾಂಗ್ರೆಸ್ ಪಕ್ಷ ಬಿಡೋದು ಅಂಶನೂ ಇಲ್ಲ, ಬೇರೆ ಯಾವುದೇ ಪಕ್ಷಕ್ಕೂ ಕೂಡ ಸೇರ್ತಕ್ಕಂಥದ್ದು ಅವಶ್ಯಕತೆ ನನಗೆ ಇಲ್ಲ.
ಆಹ್ವಾನ ಬಂದಿತ್ತ ಸರ್?
ಯಾವ ಆಹ್ವಾನ ನೀವು ಸರಿ ಸೇರೋದಿಲ್ಲ ಅಂತ ಹೇಳಿದ್ಮೇಲೆ ಯಾವ ಆಹ್ವಾನ ಕಟ್ಕೊಂಡು ನನಗೇನಾಗ್ಬೇಕು?
ಅಲ್ಲ, ಸೇರೋದಿಲ್ಲ ಅನ್ನೋದು ಒಂದು ಸರ್, ಆಹ್ವಾನ ಬಂದಿತ್ತು.
ಹಾಗೆ ಮಠಾಧೀಶರು ಕೂಡ ರಾಜಣ್ಣಗೆ ಮಂತ್ರಿ ಸ್ಥಾನ ವಾಪಸ್ ಕೊಡಬೇಕಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ರು. ಸದ್ಯ ರಾಜಣ್ಣ ಬಾಯಲ್ಲಿ ಈಗ ಒಂದೊಂದೇ ವಿಚಾರಗಳು ಹೊರಬರೋಕೆ ಶುರುವಾಗಿದ್ದು, ಮುಂದೆ ಇದು ದೊಡ್ಡದಾಗೋ ಮುನ್ಸೂಚನೆ ಕೊಟ್ಟಿದೆ.
ಹಿಂದುಳಿದ ದಲಿತರ ಒಂದು ದೊಡ್ಡ ಶಕ್ತಿಯಾಗಿರುವಂಥ ಮಾಜಿ ಸಚಿವರಾಗಿರುವಂಥ KN ರಾಜಣ್ಣನವರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟಿರುವಂಥ ವಿಚಾರ ಇಡೀ ರಾಜ್ಯದ ಜನತೆಗೆ, ಶೋಷಿತರಿಗೆ, ಹಿಂದುಳಿದ ಸಮುದಾಯಗಳಿಗೆ, ದಲಿತ ಸಮುದಾಯಗಳಿಗೆ ಅತ್ಯಂತ ಆಘಾತಕಾರಿಯಾಗಿರುವಂಥ ವಿಚಾರ. ನಾವೆಲ್ಲರೂ ಕೂಡ ಹಿಂದುಳಿದ ದಲಿತ ಮಠಾಧೀಶರು ಅವರನ್ನು ಭೇಟಿ ಮಾಡಿ, ಅದು ಅವ್ರಿಗಾಗಿರುವಂಥ ನಷ್ಟ ಅಲ್ಲ, ಇದು ಇಡೀ ರಾಜ್ಯಕ್ಕೆ ಆಗಿರುವಂಥ ನಷ್ಟ ಅನ್ನುವಂಥದ್ದನ್ನು ನಾವೀಗಾಗಲೇ ಅವ್ರ ಜೊತೆಗೆ ಮಾತನಾಡಿ ನಾವೆಲ್ಲ ಮಠಾಧೀಶರು ಕೂಡ ಅವರ ಬೆಂಬಲಕ್ಕೆ ಬಂದಿರುವಂಥದ್ದು. ಕಾರಣ ಇಷ್ಟೇ, ಒಂದು ರಾಜ್ಯ ಸರ್ಕಾರದಲ್ಲಿ ಅತ್ಯಂತ ಹಿಂದುಳಿದಿರುವಂತಹ ಸಮುದಾಯದ ಒಬ್ಬ ಮುಖಂಡ ರಾಜಕೀಯವಾಗಿ ಎತ್ತರಕ್ಕೆ ಬೆಳೆದಂಥ ಸಂದರ್ಭದಲ್ಲಿ ಅವರಿಗೆ ಅವಕಾಶನ ಕೊಡ್ಬೋದಿತ್ತು, ಕಾರಣ ಕೇಳಿ ಅವಕಾಶಗಳನ್ನ ಕೊಡ್ಬೋದಿತ್ತು. ಅದು ಯಾವುದನ್ನೂ ಮಾಡದೆ ಏಕಾಏಕಿ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟದ್ದು ನಮ್ಮೆಲ್ಲ ಮಠಾಧೀಶರಿಗೆ ಮತ್ತು ಎಲ್ಲ ಸಮುದಾಯದ ಮುಖಂಡರುಗಳಿಗೆ, ಜನಸಾಮಾನ್ಯರಿಗೆ ಇದು ನೋವಾಗಿರುವಂಥದ್ದು. ಆಗಿರುವಂತಹ ನೋವನ್ನು ನಾವೆಲ್ಲರೂ ಕೂಡ ಸರಿ ಮಾಡಬೇಕು ಅನ್ನುವಂಥದ್ದು. ಒಬ್ಬ ರಾಜಣ್ಣ ಕೇವಲ ವಾಲ್ಮೀಕಿ ಸಮುದಾಯಕ್ಕೆ ಸೀಮಿತವಾಗಿದ್ದಾರೆ ಅನ್ನುವಂಥಕ್ಕಿಂತ ಅವರು ಇಡೀ ದಲಿತ ಸಮುದಾಯದ ಒಬ್ಬ ರಾಜ್ಯ ಮಟ್ಟದ ಪ್ರತಿನಿಧಿಯಾಗಿ ಆ ಎಲ್ಲರ ಶಕ್ತಿಯಾಗಿ ಅವರು ಕೆಲಸ ಮಾಡ್ತಾ ಇರುವಂಥದ್ದು. ಅವರ ಕ್ಷೇತ್ರ, ಈ ಜಿಲ್ಲೆ, ಸಹಕಾರ ಕ್ಷೇತ್ರದಲ್ಲಿ ಮಾಡಿರುವಂಥ ಸಾಧನೆಗಳು ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಇದನ್ನ ಪಕ್ಷದ ಹೈಕಮಾಂಡ್ನವರು ಏನಿವತ್ತು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಅವರನ್ನ ಸಚಿವ ಸಂಪುಟಕ್ಕೆ ವಾಪಸ್ ಕರೆತರುವಂಥ, ಅವರನ್ನು ವಾಪಸ್ ಸೇರಿಸ್ಕೊಳ್ಳುವಂತಹ ಒಂದು ಪ್ರಯತ್ನ ಆಗಲಿ ಅಂತ ಹೇಳಿನೇ ಇವತ್ತೆಲ್ಲ ನಾವು ದಲಿತ ಹಿಂದುಳಿದ ಮಠಾಧೀಶರ ಒಕ್ಕೂಟ ಅವರ ಬೆಂಬಲಕ್ಕೆ ಬಂದಿರುವಂಥದ್ದು. ನಾವು ಮುಂದೆ ಹೈಕಮಾಂಡ್ನ ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗಾಗಿರುವಂತಹ ನಷ್ಟವನ್ನು, ಈ ಸಮುದಾಯಗಳಾಗಿರುವಂತಹ ನಷ್ಟವನ್ನು ತುಂಬಿಕೊಡ್ಬೇಕು ಹಾಗೆ ಅಂತ ಹೇಳಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೇಳುವಂಥ ಹಿನ್ನೆಲೆ ಒಳಗೆ ನಾವಿವತ್ತು ರಾಜಣ್ಣವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ. ಇದು ಆಗ್ಬಾರ್ದಾಗಿತ್ತು. ರಾಜಣ್ಣವರು ಸಚಿವ ಸಂಪುಟಕ್ಕೆ ಮತ್ತೆ ಸೇರ್ಪಡೆಗೊಳ್ಳಿ, ಈ ಎಲ್ಲ ಸಮುದಾಯಗಳಿಗೆ ಒಂದು ರಾಜಕೀಯ ಸ್ಥಾನಮಾನ ಕೊಟ್ಟಿರುವಂಥ ಹಿನ್ನೆಲೆ ಒಳಗಡೆ ಅವರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಾಗಬೇಕು ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ನಿಮ್ಮ ಬೆಂಬಲ ರಾಜಕೀಯ ನಾಯಕ
ಒಂದು ನಿಯೋಗ ಸದ್ಯದಲ್ಲೇ ನಾವು ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನ ಮತ್ತು ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿ ಇಲ್ಲಿ ಆಗಿರುವಂಥ ಏನು ವಿಚಾರ ಏನಿದೆ ಅದನ್ನು ಅವ್ರ ಗಮನಕ್ಕೆ ತರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಅದನ್ನು ಆದಷ್ಟು ಬೇಗ ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊಳ್ತೀವಿ ಅನ್ನುವಂಥದ್ದು.